ಅಣ್ಣ ಇವತ್ತೇನು ಸ್ಪೆಷಲ್ಲು?
ಬನ್ನೂರು ಟಗರು ದಿಂಡಿಗಲ್ ಸ್ಪೆಷಲ್ ಮಟನ್ ಬಿರಿಯಾನಿ.
ಏನು ಒಳ್ಳೆ ಹಲ್ವಾ ಇದ್ದಂಗೆ ಐತಲ್ಲ ಅಣ್ಣ.
ಹಿಂಗೆ ಇರಬೇಕು ಅಣ್ಣ, ಫ್ರೆಶ್ ಮಟನ್ ಅಂದ್ರೆ ಇದೆ ಅಣ್ಣ.
ಹಾಂ, ಆ ಸ್ಮೆಲ್ಗೆ ಹಿಂಗೆ ಎದ್ದು ಬಾಯಿಗೆ ಹಾಕೊಂಡ್ಬಿಡೋಣ ಅನಿಸ್ತೈತೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮಲ್ಲಿ ಇವತ್ತು ಟಗರು ಬಿರಿಯಾನಿ ಮಾಡ್ತಾ ಇದ್ದೀರಿ.
ಹೌದು ಅಣ್ಣ, ಇದು ಬನ್ನೂರು ಟಗರು.
ಯಾವ ಟಗರಣ್ಣ ಇದು? ಬನ್ನೂರು ಟಗರು.
ಹೌದು.
ಇದು ನೀವೇ ತರಿಸಿರೋದಾ ಅಣ್ಣ?
ಹ್ಞೂ, ನಾವೇ ಸಾಕಿರೋದು ಅಣ್ಣ, ನಾವೇ ಸಾಕಿರೋ ಟಗರುಗಳಿವು.
ಅಣ್ಣ ಇದೆಲ್ಲ ಸಾಕಿರೋದು ನೀವೇನೆ?
ಹ್ಞೂ, ಅಲ್ಲಿ ನೋಡಿ, ಅಲ್ಲೊಂದು ಟಗರು ಸಾಕಿದ್ದೀವಿ ಮೈಲಾರಿ ಅಂತ. ಅದು ಯಾವಾಗಲೂ ನಮ್ಮ ಹತ್ರನೇ ಇರುತ್ತೆ.
ಹಾಂ,
ತಲೆ, ಬೋಟಿ,
ಬೋಟಿ ಅಣ್ಣ,
ಟಗರು ಚರ್ಬಿ ಅಣ್ಣ. ಇದೆಲ್ಲ ಬಿರಿಯಾನಿ ಮಸಾಲೆಗಳು. ಇಲ್ಲಿ ನೋಡಿ, ಯೂಸ್ ಮಾಡೋ ಅಕ್ಕಿ ಅಣ್ಣ, ಇಂಡಿಯನ್ ಕೋಲಂ ರೈಸೇ ಯೂಸ್ ಮಾಡೋದು.
ಹಾಂ
ಅದಲ್ದೇನೆ ನಿಮ್ಗಿಲ್ಲಿರೋ ಯಾವುದೇ ಅಕ್ಕಿ ಬೇಕು ಅಂದ್ರೂ 1.5 ಅವರ್ ಮೊದಲೇ ಹೇಳ್ಬೇಕು.
ಹಾಂ ಹಾಂ
ನಿಮ್ಗೆ ಇಲ್ಲಿರೋ ಯಾವ ಅಕ್ಕಿ ಬಿರಿಯಾನಿ ಬೇಕಾದ್ರೂ ಮಾಡಿ ಕೊಡ್ತೀವಣ್ಣ,
ಹಾಂ. ಅದ್ರ ಬೋಟಿ, ತಲೆ, ಕಾಲು ಎಲ್ಲ ನೀವೇ ಇಟ್ಕೊಂತೀರಾ?
ನಾವೇ ಇಟ್ಕೋತೀವಣ್ಣ.
ಹಾಂ ಹಾಂ ಹಾಂ.
ಅದೇನೈತೆ ಅಷ್ಟೇ ನಾವು ಮಾಡೋದು, ಎಕ್ಸ್ಟ್ರಾ ಹೊರಗಡೆಯಿಂದ ತರಿಸಿ ಮಾಡಲ್ಲ.
ಈ samruddhi fish world ಇದನ್ನ ಸ್ಟಾರ್ಟ್ ಮಾಡಿ ನಿಮ್ಗೆ ಎಷ್ಟು ವರ್ಷ ಆಯಿತು?
ಹೌದು ಅಣ್ಣ. ಅಣ್ಣ 4 ವರ್ಷ ಆಯ್ತು ಅಣ್ಣ.
ಕ್ರ್ಯಾಬು ತುಂಬ ಫೇಮಸ್ ನಿಮ್ಮಲ್ಲಿ
ಹೌದು ಅಣ್ಣ, ಇಲ್ಲೇ ಐತೆ ಅದು ಅಣ್ಣ.
ಅಣ್ಣ. ಅದನ್ನು ತೋರ್ಸಂಗಿದ್ರೆ ತೋರಿಸ್ಬಿಡಿ ಅಣ್ಣ.
ಬನ್ನಿ ಅಣ್ಣ.
ನೀವು ಎಲ್ಲಿಂದ ತರ್ಸೋದು ಕ್ರ್ಯಾಬ್ನ?
ಅಣ್ಣ, ಇದೆಲ್ಲ ರಾಮೇಶ್ವರಮಿಂದ ಬರೋದು ಅಣ್ಣ. ಆಕ್ಚುಲಿ ಇದು ಬಂದು ಶ್ರೀಲಂಕನ್ ಕ್ರಾಬು.
ಹಾಂ, ಯಾವುದು ಶ್ರೀಲಂಕನ್ ಕ್ರ್ಯಾಬಾ?
ಇದು ಶ್ರೀಲಂಕಾ ಸೈಡ್ ಸಿಗೋದು, ನಮ್ಮ ಸೈಡ್ ಸಿಗಲ್ಲ ಅಣ್ಣ ಇದು.
ಓ, ಏನಣ್ಣ ಅಷ್ಟಪ್ಪ ಇದು? ಇವು
ಇಲ್ಲಿ ನೋಡಿ.
ಸರಿಯಾಗಿದೆ ಅಣ್ಣ. ಇದು ನಾಟಿನಳ್ಳಿನ ಏನು?
ಇಲ್ಲ ಇಲ್ಲ ಅಣ್ಣ, ಇದೆಲ್ಲ ಶ್ರೀಲಂಕನ್ ಕ್ರಾಬು.
ಇದು
ನಾಟಿನಲ್ಲಿ ಅಲ್ಲೈತೆ ನೋಡಿ, ಸಪ್ರೇಟು ಟಬ್ಬಲ್ಲಿ.
ಓ ಓಕೆ, ನಾಟಿನಳ್ಳಿ ಬೇಕು ಅಂದವ್ರಿಗೆ ನಾಟಿನಳ್ಳಿ ಅಣ್ಣ.
ಹ್ಞೂ ಅಣ್ಣ.
ಇದೆಂಗೆ ಅದೆಂಗೆ ಅಣ್ಣ?
ಅಣ್ಣ ಇದು 100 ಗ್ರಾಮ್ 180 ಅಣ್ಣ.
ಇದು ಹಾಂ ಸಮುದ್ರದ್ದು ಅದು.
ಇದು ಅಣ್ಣ ಸಮುದ್ರದ್ದು. ಅದೆಲ್ಲ 50 ರೂಪಾಯಿ 60 ರೂಪಾಯಿಂದ ಸ್ಟಾರ್ಟ್ ಅಣ್ಣ ಪೀಸು.
ಓಕೆ ಓಕೆ ಅಣ್ಣ, ಎತ್ತಿ ತೋರಿಸಿ ಅಣ್ಣ ಅದ.
ಇಲ್ಲಿ ನೋಡಿ ಅಣ್ಣ, ಜೀವಂತವಾಗಿದ್ರೆ ಮಾತ್ರ ಅಣ್ಣ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ.
ಹಾಂ
ಜೀವಂತವಾಗಿಲ್ಲ ಅಂದರೆ ನಾವು ನಿಮಗೂ ಕೊಡಲ್ಲ ಅಣ್ಣ, ನಿಮ್ಮ ಮುಂದೆನೇ ಸೈಡ್ಗಿಡ್ತೀವಿ.
ಹಾಂ.
ನಿಮಗೂ ಅಷ್ಟೇ, ಜೀವಂತವಾಗಿರೋದನ್ನೇ ತಗೊಳ್ಳಿ.
ಓಹೋ ಹೋ, ಏನಣ್ಣ ಇದು ಸರಿಯಾಗೈತೆ ಅಣ್ಣ. ಸ್ವಲ್ಪ ಎತ್ತಿ ತೋರ್ಸೋಣ ಮೇಲೆ ಕ್ಲೀನಾಗಿ. ಕ್ರ್ಯಾಬು, ಜೀವಂತ ಕ್ರ್ಯಾಬು. ಅಣ್ಣ ಮುಂದೆ ತೋರ್ಸೋಣ. ಬಾ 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 ಬಾ. ಸೂರ್ಯಕಾಂತಿ ಎಣ್ಣೆ ಹಾಕ್ತಾವ್ರೆ. ಐಟಮು
ಚಕ್ಕೆ, ಲವಂಗ, ಏಲಕ್ಕಿ, ಕಸ್ತೂರಿ ಮೇಥಿ. ಅದು ಈರುಳ್ಳಿ ಅರ್ಧ ಫ್ರೈ ಆದಮೇಲೆ ಹಾಕ್ಬೇಕು. ಅದಕ್ಕಿಂತ ಮೊದಲೇ ಹಾಕಿದ್ರೆ ಎಲ್ಲ ಅದೇ ಟೇಸ್ಟ್ ಬರುತ್ತೆ. ಬರೀ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿರ್ತೀವಿ. ಯಾವತ್ತು ಶುಂಠಿ ಹಾಕ್ಬೇಕು. ಬಿರಿಯಾನಿಗೆ ಮಟನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅಷ್ಟೇ ಇಂಪಾರ್ಟೆಂಟು ಸಾಲ್ಟ್ ಅನ್ನುವೆ. ಅದರಿಂದ ನೋಡಿ ಟಾಟಾ ಸಾಲ್ಟ್ ಹಾಕ್ತಾ ಇದ್ದೀನಿ.
ಸಾಲ್ಟ್ ಹಾಕಿದ ತಕ್ಷಣನೇ, ಫ್ರೈ ಆಗಿದ ತಕ್ಷಣನೇ ಟೊಮೊಟೊ ಹಾಕ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಬೇಕು ಸ್ವಲ್ಪ. ಮಟನ್ ತಗೋಬಲ್ಲ, ನಿಧಾನಕ್ಕೆ ಹಾಕು, ಹಂಗ ಹಾಕು. ಏ ಹಿಡ್ದು ಹಿಡ್ದು ಹಾಕ್ತಾನೆ ನೋಡಿ. ಮಟನ್ ಹಾಕಿದ್ಮೇಲೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು ನೀವು. ನೋಡಿ, ಬನ್ನೂರು ಟಗರು ಅಂದ್ರೆ ಹಿಂಗಿರ್ಬೇಕು ಚರ್ಬೆ. ಬಿರಿಯಾನಿ ಮಸಾಲೆ ನೀರೆಲ್ಲ ಹಾಕಿ 10 ನಿಮಿಷ ಕ್ಲೋಸ್ ಮಾಡೋದು. ನೀಟಾಗಿ ಮಾಂಸ ಬೆಂದಮೇಲೆ ಇನ್ನೊಂದು ಸ್ವಲ್ಪ ಆಮೇಲೆ ಅನ್ನ ಮಾಡಿ ದಮ್ ಕಟ್ಟೋಣ. ಇಲ್ಲಿ ನೋಡಿ, ಮಟನ್ ಎಲ್ಲ ನೀಟಾಗಿ ಬೇಯಿಸ್ಕೊಂಡಿದ್ದೀವಿ. ಆದರೆ ರೈಸ್ನ ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಅಣ್ಣ, ಇದು ರೈಸ್ ಎಲ್ಲ ನೀವು ಸಪ್ರೇಟಾಗಿ ಇಟ್ಕೊಂಡಿದ್ದೀರಿ, ಏನಕ್ಕೆ ಇದು?
ರೈಸು ಅಣ್ಣ ನಾವು ದಮ್ ಕಟ್ತೀವಣ್ಣ, ಯಾಕೆಂದರೆ ನಾವು ಮಾಡ್ತಾ ಇರೋದು ಬಿರಿಯಾನಿ ಅಣ್ಣ, ಪಲಾವ್ ಅಲ್ಲ.
ಹಾಂ ಹಾಂ ಓಕೆ.
ಪಲಾವ್ಗೂ ಬಿರಿಯಾನಿಗೂ ಏನು ವ್ಯತ್ಯಾಸ ಅಂದ್ರೆ ಅಣ್ಣ, ಪಲಾವ್ಗೆ ಬೆಂದಿರೋ ಮಟನ್ಗೆ ನೀರು ಹಾಕಿ ಅಕ್ಕಿ ಹಾಕಿದ್ರೆ ಪಲಾವು, ಅದೇ ಸಪ್ರೇಟು ರೈಸ್ ಮಾಡಿ ದಮ್ ಕಟ್ಟಿದ್ರೆ ಬಿರಿಯಾನಿ ಅಣ್ಣ.
ಹಾಂ ಹ್ಞೂ ಹಾಂ ಬಿರಿಯಾನಿ.
ನಾರ್ಮಲಾಗೆ ನಾವು ಮನೇಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೊಡೋದು ನಿಮಗೆ. ನೋಡಿ, ನೀಟಾಗಿ ಹಾಕಿ ದಮ್ ಕಟ್ಕೋಬೇಕು ನಾವು. ನೋಡಿ, ರೈಸ್ ಯಾವುದೇ ಕಾರಣಕ್ಕೂ ಫುಡ್ ಕಲರ್ ಯೂಸ್ ಮಾಡಲ್ಲ ನಾವು. ನಾರ್ಮಲಾಗೆ ನಾವು ಮನೇಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೊಡೋದು ನಿಮಗೆ.
ಅಣ್ಣ, ಇನ್ನೂ ಎಷ್ಟೋದಣ್ಣ ಬಿರಿಯಾನಿ?
ಅಣ್ಣ ಬಿರಿಯಾನಿ ರೆಡಿ, ಈಗ ದಮ್ ಹೊಡಿತೀನಿ ನೋಡಿ. ನೋಡಿ,
ಬಿಸಿ ಬಿಸಿ ಬಿರಿಯಾನಿ ರೆಡಿ. ಏನು ಸ್ಮೆಲ್ಲು ಗುರು!
ತಿನ್ ನೋಡಿ ಆಮೇಲೆ ಹೇಳಿ.
ಆ ಸ್ಮೆಲ್ಗೆ ಹಿಂಗೆ ಎದ್ದು ಬಾಯಿಗೆ ಹಾಕೊಂಬಿಡೋಣ ಅನಿಸ್ತೈತೆ. ಬಿರಿಯಾನಿ ಹಾಕ್ತಿದ್ದಾರೆ ಬೌಲ್ಗೆ. ಅಣ್ಣ, ಏನಣ್ಣ ಬಿರಿಯಾನಿ ಬೌಲ್ ಇಷ್ಟು ಅಗಲ ಇದೆ?
ಅಣ್ಣ ಬಿರಿಯಾನಿ ಬೌಲು ಅಂದ್ರೆ ಅಣ್ಣ, ಹಾಂ ನಾವು ನಿಮಗೆ ಅಳತೆ ಮಾಡ್ಕೊಡ್ತಾ ಇಲ್ಲ ಅಣ್ಣ ರೈಸ.
ಹಾಂ ಹಾಂ, ಅಂದರೆ ಈಗ ಬರೋರ್ಗೆ ಎಲ್ರಿಗೂ ಹಿಂಗೆ ಕೊಡ್ತೀರಾ ಹೇಗೆ?
ಅಣ್ಣ ಯಾರು ಬಂದರು ಹಿಂಗೆ ಅಣ್ಣ.
ಬಿರಿಯಾನಿ ತೊಗೊಂಡಿದ್ದೀನಿ. ಇದರಲ್ಲಿ 4 ಪೀಸ್ ಮಟನ್ ಕೊಟ್ಟವ್ರೆ. ಒಂದು ಒಳ್ಳೆ ಚರ್ಬಿ ಪೀಸ್ ಇದೆ, ನೋಡ್ಬೋದು ಇಲ್ಲಿ. ಒಂದೊಳ್ಳೆ ಸಕ್ಕತ್ತಾಗಿರೋ ಚರ್ಬಿ ಪೀಸ್ ಕೊಟ್ಟವ್ರೆ.
ಪಟ್ ಬಂಗಾರೆ ಯಾವುದು ಚಿಕನು?
ಇದು ನೋಡಿ, ಶೇರ್ಬಾದಲ್ಲಿ ಎಲ್ಲಿ ನೋಡಿದ್ರೆ ಬರೀ ಚರ್ಬಿನೇ ಕಾಣಿಸುತ್ತೆ ನಿಮಗೆ 100%. ಈ ಶೇರ್ಬಾದಲ್ಲೂ ಚರ್ಬಿ ಹಾಕೊಟ್ಟವ್ರೆ. ಇದಕ್ಕೆ ಹಾಕೊಳ್ಳುವಾ?
ಜಸ್ಟು ಇದು ಒಂದೇ ಒಂದು ತುತ್ತುಗೋಸ್ಕರ ಇಷ್ಟು ಹೊತ್ತು ಕಾಯ್ಬೇಕಾಯ್ತು ಅವ್ವ. ಅದಕ್ಕೆ ಸುಮ್ಮನೆ ಹೇಳಿದಾರ ದೊಡ್ಡವರು, ಯಾರ್ಯಾರ ತುತ್ತು ಎಲ್ಲೆಲ್ಲಿದೆ ಅಂತಂತ. ಆ ರೈಸ್ ಜೊತೆ ಆ ಚರ್ಬಿ ಅಲ್ಲುಕ್ ಸಿಕ್ಕಿ ಆ ಚರ್ಬಿಲಿರೋ ರಸ ಎಲ್ಲ ಹಂಗೆ ಹೊಡೆದೋಯ್ತು, ಹಂಗೆ ಛಿದ್ರ ಛಿದ್ರ ಆಗೋಯ್ತು. ತಿಂತಾ ಇರ್ಬೇಕಾದ್ರೆ ಸಕ್ಕ taste.
ಕಾಯಿ ತಗೊಂಡೋಗಿ.
ನೋಡಿ ಇಲ್ಲಿ ಮಟನ್ ಹಂಗಂದ್ರೆ ಬಿಟ್ಟೋಗ್ಬಿಡುತ್ತೆ ಹಂಗೆ.
ಹೋಗು, ಇಡ್ಲಿ ಪಾತ್ರೆ ತಗೊಂಡು ಬೋರ್ಡಲ್ಲಿ ಮಡಗ್ಬಿಟ್ಟು ಹೋಗ. ಇಡ್ಲಿ ಪಾತ್ರೆ ತಗೋ ಬರೋಗು. ಆ ಹಸಿರು ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು ಎತ್ಕೋಗು. ಅಣ್ಣ, ಮಸಾಲೆ ಹೊಡಿಕೆ.
ಇವ್ರ ಮಸಾಲೆ ಈ ಬಿರಿಯಾನಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ 100%. ಈ ಬಿರಿಯಾನಿ ಅಲ್ಲದೆ ಇಷ್ಟೇ ಅಲ್ಲದೆ ಇರಲಿ, ಬಂಬು ಬಿರಿಯಾನಿ, ಮಡಕೆ ಬಿರಿಯಾನಿ, ಫಿಶ್ಶು, ಪ್ರಾನ್ಸು, ಸ್ಕ್ವಿಡ್ಡು, ಆಕ್ಟೋಪಸ್ಸು, ಇನ್ನೂ ನೋಡಿ ಹಂಗಂದೇಟ್ಕೆ ತಂದಿಕ್ಬಿಟ್ರು. ಇದು ಬಂದು ಮಡಕೆ. ಆಮೇಲೆ ಇನ್ನೊಂದು ಹೇಳ್ಬೇಕು ನಿಮಗೆ ಏನಂದರೆ, ಈ ಮಡಕೆ ಬಿರಿಯಾನಿ ಆಗ್ಬೋದು, ಬ್ಯಾಂಬೋ ಆಗ್ಬೋದು, ಸೊ ಇವಾಗ ಕೊಟ್ಟಿರೋ ಈ ಬಿರಿಯಾನಿ ಆಗ್ಬೋದು, ದಿಂಡಿಗಲ್ ಬಿರಿಯಾನಿ ಆಗ್ಬೋದು, ಇಬ್ಬರು ತಿನ್ನಷ್ಟು ಕೊಟ್ಟಿದ್ದಾರೆ. ಮಾತೇ ಬರ್ತಾ ಇಲ್ಲ ಬಿರಿಯಾನಿಗೆ. ಆದರೆ ಇದು ಸ್ಪೈಸಿನೂ ಇಲ್ಲ, ನಿಮಗೆ ಲೈಟ್ ಸ್ಪೈಸಿ ಕೊಡುತ್ತೆ ಅಷ್ಟೇ, ಜಾಸ್ತಿ ಬರೋಲ್ಲ ನಿಮಗಿದು. ತಿನ್ನೋಕ್ಕೆ ನೆಕ್ಸ್ಟ್ ಲೆವೆಲ್ ಆಗಿದೆ. ಆಮೇಲೆ ಈ ಫ್ರೆಶ್ ಮಟನ ಡೌಟ್ ಇದ್ದವರು 6:30ಗೆ ಬಂದರೆ ಕುಯ್ದಿರ್ತಾರೆ, ಯಾರು ಬೇಕಾದರೂ ಬಂದು ನೋಡ್ಬೋದು ಯಾವ ಕುರಿ ಏನು ಅಂತಂತ ಬಂದು ಚೆಕ್ ಮಾಡ್ಕೊಳ್ಳಿ ಬೇಕಾರೆ. ಮರೆಮಾಚಿ ಈ ಟೇಸ್ಟಿಂಗ್ ಪೌಡ್ರು, ಕಲರು, ಅದು ಇದು ಎಂಟ್ರಿನೇ ಇಲ್ಲ ಇಲ್ಲಿ. ಓನ್ಲಿ ನ್ಯಾಚುರಲ್. ಯಾವುದೇ ಇವ್ರು ಮಾಡೋ ಪ್ರತಿಯೊಂದು ಐಟಮ್ಗೆ ಎಲ್ಲ ನ್ಯಾಚುರಲ್ಲೇನೆ, ಯಾವುದೇ ಕೆಟ್ಟ ಕೆಮಿಕಲ್ ಏನು ಆಗ್ತೆ ಒಳ್ಳೆ ಆಹಾರ ಕೊಡ್ತಿದ್ದಾರೆ ಅಂತಂತ ಹೇಳ್ಬೋದು. ಎವ್ರಿ ಡೇ ಡೈಲಿ ಓಪನ್ ಇರುತ್ತೆ, ಸೋಮವಾರ ಒಂದಿನ ಬಿಟ್ಟು. ಟೈಮಿಂಗ್ಸ್ ಬಂದು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10:30 ತನಕ ಬಿರಿಯಾನಿ ಸಿಗುತ್ತೆ. ಅದಕ್ಕಿಂತ ಮುಂಚೆ, ಖಾಲಿ ಆಗೋಕ್ಕಿಂತ ಮುಂಚೆ ಬಂದು ಬಿರಿಯಾನಿ ತಗೊಂಡು taste ಮಾಡಿ. ಯಾಕೆಂತಂದರೆ ಜಾಸ್ತಿ ಲೇಟ್ ಆದಷ್ಟು ಜನ ಬಂದ್ಬಿಡ್ತಾರೆ, ಖಾಲಿ ಆಗ್ಬಿಡುತ್ತೆ. ಇದ್ರು ಎಕ್ಸಾಕ್ಟ್ location Mandya ಮತ್ತು Karaswadi road, Samruddhi fish world. ಇದೇ ಥರ ಹೆಚ್ಚು ವಿಡಿಯೋ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಏನೇ ಡೌಟ್ ಇದ್ದರೂ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಟಾಟಾ.